ಬಿಎಂಟಿಸಿ ಟಿಕೆಟ್ ದರ ಏರಿಕೆ ಬಳಿಕ ಬಸ್ ಪಾಸ್ ಕೂಡ ಏರಿಕೆ ಆಗಿದೆ. ನಾಳೆ
ಯಾವನವನು ಯಾವನವನು?
ರೇಟ್ ಲಿಸ್ಟ್ ಹೀಗಿದೆ. ಈಗಾಗಲೇ ಬಸ್ ದರ ಕೂಡ ಏರಿಕೆ ಆಗಿದ್ದು, ಬಿಎಂಟಿಸಿ ಬಸ್ ಪಾಸ್ ದರ ಕೂಡ ಏರಿಕೆ ಆಗಲಿದೆ. ಅದು ಕೂಡ ನಾಳೆಯಿಂದ.
ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಡೈಲಿ ಪಾಸ್ 70 ರೂಪಾಯಿಂದ 80 ರೂಪಾಯಿಗೆ ಏರಿಕೆ ಆಗುವ ಸಾಧ್ಯತೆ ಇದ್ರೆ, ವೀಕ್ಲಿ ಪಾಸ್ 300 ರೂಪಾಯಿಯಿಂದ 350 ರೂಪಾಯಿ ಏರಿಕೆ ಆಗಲಿದೆ.
ಮುಕುಂದ ಗೋವಿಂದ ನಾರಾಯಣ.
ಇನ್ನು ಮಂತ್ಲಿ ಪಾಸ್ 1050 ರೂಪಾಯಿಯಿಂದ 1200 ರೂಪಾಯಿಗೆ ಏರಿಕೆ ಆಗಲಿದ್ದು, ಸೀನಿಯರ್ ಸಿಟಿಸನ್ ಮಂತ್ಲಿ ಪಾಸ್ 945 ರೂಪಾಯಿ ಇದ್ರೆ 1080 ರೂಪಾಯಿಗೆ ಏರಿಕೆ ಆಗುವ ಸಾಧ್ಯತೆ ಇದೆ.
ಅದ್ರ ಸ್ಪೆಷಾಲಿಟಿ ಏನು ಗೊತ್ತಾ?
ಇನ್ನು ಸೀನಿಯರ್ ಸಿಟಿಸನ್ ಮಂತ್ಲಿ ಪಾಸ್ 945 ರೂಪಾಯಿಯಿಂದ 1080 ರೂಪಾಯಿಗೆ ಏರಿಕೆಯಾಗುವ ಸಾಧ್ಯತೆ ಇದ್ದು, ಇನ್ನು ನೈಸ್ ರೋಡ್ ಮಂತ್ಲಿ ಪಾಸ್ ಕೂಡ 2200 ರೂಪಾಯಿ ಇತ್ತು. ಇನ್ ಮುಂದೆ 2350 ರೂಪಾಯಿ ಏರಿಕೆ ಆಗಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ.
ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ.
ಒಟ್ಟಾರೆಯಾಗಿ ಒಂದಲ್ಲ ಒಂದು ರೀತಿ ಶಾಕ್ ಮೇಲೆ ಶಾಕ್ ಎದುರಾಗ್ತಾನೆ ಇದೆ ಜನಸಾಮಾನ್ಯರಿಗೆ.
ಬನ್ನಿ ಬನ್ನಿ, ಏನ್ ಇನ್ನು ಸಂಕೋಚನ? ಬೇಗ ಬನ್ನಿ ಯಜಮಾನ್ರೆ, ಬನ್ನಿ. ಅದು.